ನೋಡಿ, ಮೊದಲು ಒಂದು ಬೌಲ್ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀವಿ. ಎಣ್ಣೆ ಹಾಕಿದ್ದೀನಿ ನೋಡಿ. ಎಣ್ಣೆ ಹಾಕ್ಬಿಟ್ಟು ಇವಾಗ ಕಾಳುಗಳು ಹಾಕ್ತೀನಿ ಅದಕ್ಕೆ. ಇಂಗು ಮತ್ತು ಅರಿಶಿನ ಪುಡಿ ಇಷ್ಟು ಹಾಕ್ಬಿಟ್ಟು ಇವಾಗ ಸೌತೆಕಾಯಿ ಹೆಚ್ಚಿಟ್ಕೊಂಡಿದೆ, ಅದನ್ನು ಅದಕ್ಕೆ ಹಾಕ್ತೀನಿ, ಫ್ರೈ ಮಾಡ್ಕೋತೀವಿ. ನೋಡಿ, ಇವಾಗ ಹೆಚ್ಚಿರುವಂತಹ ಸೌತೆಕಾಯಿ ಇದಕ್ಕೆ ಒಂಚೂರು ಇವಾಗ ಹಸಿಮೆಣಸಿನ್ಕಾಯಿ ಹಾಕೋಣ. ನೋಡಿ, ಹಸಿಮೆಣಸಿನ್ಕಾಯಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದೆ. ಇವಾಗ ನಮ್ಗೆ ಅದಕ್ಕೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ಇವಾಗ ಹಾಕೋತೀನಿ. ನೋಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೀವು ಹಸಿಮೆಣಸಿನ್ಕಾಯಿನ ಹಾಕೋಬೋದು. ನೋಡಿ, ನಾನು ಇಷ್ಟು ಹಾಕಿದ್ದೀನಿ. ಇವಾಗ ಮತ್ತೆ ಕೈ ಆಡ್ಸೋಣ. ಇದು ಚೆನ್ನಾಗಿ ಬೇಯ್ಕೊಳ್ಳಿ. ಒಂಚೂರು ಉಪ್ಪು ಹಾಕ್ತೀನಿ. ನೋಡಿ, ಒನ್ ಟೇಬಲ್ ಸ್ಪೂನ್, ಎರಡು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ತಾಳಿ ಬಿಡೋಣ. ನೋಡಿ, ಇವಾಗ ಇದು ತಾಳಿದೆ. ಇದಕ್ಕೆ ಇವಾಗ ನಾನು ಕಡಿದಿರುವಂತಹ ಮಜ್ಜಿಗೆ ನೋಡಿ ತೋರಿಸ್ತೀನಿ. ಕಡಿದಿರುವಂತಹ ಮಜ್ಜಿಗೆ ಇವಾಗ ಇದಕ್ಕೆ ಹಾಕೋಣ.
ಒಂಚೂರು ನೀರನ್ನ ಹಾಕ್ತೀನಿ. ನೋಡಿ, ಒಂಚೂರು ನೀರು ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಅಷ್ಟು ಸಾಲಲ್ಲ. ಹಾಗಾಗಿ ನೋಡಿ, ಇಷ್ಟು ನೀರು ಮಿಕ್ಸ್ ಮಾಡಿದ್ದೀನಿ. ಉಪ್ಪು ಆಲ್ರೆಡಿ ಹಾಕಿದೆ. ಇವಾಗ ಇದಕ್ಕೆ ನಾನು ಒಂಚೂರು ಕಡಲೆ ಹಿಟ್ಟನ್ನು ಹಾಕ್ತೀನಿ. ನೋಡಿ, ಇಲ್ಲಿ ಕಡಲೆ ಹಿಟ್ಟು ಇಟ್ಕೊಂಡಿದ್ದೀನಿ. ಈ ಕಡಲೆ ಹಿಟ್ಟನ್ನು ಕಲಸ್ಬಿಟ್ಟು ಇದಕ್ಕೆ ಹಾಕಿದ್ರೆ ರುಚಿಕರವಾದಂತಹ ಪಳದೆ ರೆಡಿಯಾಗುತ್ತೆ. ತೋರಿಸ್ತೀನಿ, ವೆಯ್ಟ್ ಮಾಡಿ. ನೋಡಿ, ಇದು ಚೆನ್ನಾಗಿ ಕುದಿಬೇಕು.
ಕಾಮನೈಷಿ ಭದ್ರಾಕ್ಷಿ ದುರ್ಪತಂತಂ ಶತಗಿರಿಂ ತ್ರೋಣಯಂತಂ ಗೃಹೀತ್ವಾ ಯಾಂತಂ ಹೇ ರಾಘವಂಗುರೋ ಪ್ರಣತಮಪಿ ಕರೈ ಕ್ಷಣೇ ತ್ವಾಮಿರೋಗಃ ಕ್ಷಿಪ್ತಸ್ಪರ್ಶ ಶರೀರಂ ಶತಮತುಲಯೋಜನಾನಾಂ ಸ ಉಚ್ಚಸ್ತಾವದ್ವಿಸ್ತಾರಾಶ್ಚ ನೂರವವ್ಯಗ್ರಬುದ್ಧ್ಯಾತ್ವಯಾತಃ ಸ್ವಸ್ವಸ್ಥಾನಕ್ಲೇಶನಶ್ಚ ವೇದಾन्तಃ ಯಸ್ಮರೇತ್ ಪುಂಡರೀಕಾಕ್ಷ ಸ ಬಾಹ್ಯಾಭ್ಯಂತರಶುಚಿಃ.
ಕುದಿಯಕ್ಕೆ ಬಿಡೋಣ. ಕುದ್ದಾದ್ಮೇಲೆ ಇದಕ್ಕೆ ನಾವು ಕಲಸಿಟ್ಟಿರುವಂತಹ ಕಡಲೆ ಹಿಟ್ಟನ್ನು ಹಾಕೋಣ. ನೋಡಿ, ಕುದೀತಾ ಇದೆ. ನೋಡಿ, ಇವಾಗ ಕುದೀತಾ ಇದೆ. ಇದಕ್ಕೆ ನಾವು ಕಲಸಿರುವಂತಹ ಕಡಲೆ ಹಿಟ್ಟಿನ ಲಿಕ್ವಿಡ್ನ ಹಾಕೋಣ.
ಕೇಶವಾಯ
ನೋಡಿ, ಕಲಸಿರುವಂತಹ ಕಡಲೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ.
ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ,
ಇದು ಒಂಚೂರು ಕುದಿಬೇಕು. ಇದಕ್ಕೆ ಇವಾಗ ಕರಿಬೇವು ಮತ್ತು ಕೊತ್ತಂಬರಿನ ಉದುರ್ಸೋಣ. ನೋಡಿ, ಇದು ಕುದೀತು ಅಂದರೆ ಮಜ್ಜಿಗೆ ಪಳದೆ ರೆಡಿ ಆಗುತ್ತೆ.
ರಾಮಾಯ ನಮಃ. ಗೋಪೀಚಂದನ ಪಂಚಶುಭ್ರಧಾರಣಂ ಚಕ್ರಚಕ್ರೇ ಸುದರ್ಶನ
ನೋಡಿ, ಈ ಥರ ಕುದೀತಾ ಇದೆ. ಅದು ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಬೇಕು.
ಮಾರ್ಗಂ ಪ್ರದಕ್ಷಿಣ
ನೋಡಿ, ಈ ಥರ ಕುದ್ದಾದ್ಮೇಲೆ
ನಾರಾಯಣ
ನೀರಿಟ್ಟು ನೋಡಿ. ಶು
ಕೌಮೋದಿಕೇ करे यस्यं तन्नमामि गदाधरं पद्मं ते सौभारं गीतानां योगिनां
ಇಟ್ಟು ನೀರು ಬರಲ್ಲ.
ಫೈನಲಿ ಮಜ್ಜಿಗೆ ಪಳದೆ ರೆಡಿಯಾಗಿದೆ.
पद्मस्ते तन्नमाम्यं ನಾರಾಯಣ ಮುದ್ರೆ ನಾರಾಯಣ ನಮಸ್ತೆ ತು ನಾರಾಯಣ ನಮಸ್ತೆ.
ನೋಡಿ.